ಆವಾಗ ಎಷ್ಟು 40, 50 ಆಟ ಏನಿಲ್ಲ, 50 ಎಲ್ಲ ಇಲ್ಲ.
ಒಂದು 40 sir, 45, 50.
ನಾನು ಭಯ ನನಗೆ ಏನು
ಅಲ್ಲಲ್ಲ.
ನಂದೇನು ಭಯ ಇಲ್ಲ, ನಂದೇನಿರಲಿಲ್ಲ ಸರ್. ಇವಳು ಒಟ್ಟಿಗೆ ಹಿಡ್ಕೊಂಬಿಡೋದು, ಹಾವು ಹಾವು.
ಅಂದರೆ ಇನ್ನೇನು ಆಟ ಆಡ್ತಾರ ಆ ಪಕ್ಕದಲ್ಲಿದ್ದರೆ.
ಹಾಂ, ಮತ್ತೆ ಭಯ ಇಲ್ಲ ಅಂದರೆ.
ಅಂದರೆ ಅಷ್ಟು ಅಂದರೆ ಭಯ ಸ್ವಲ್ಪ ಇದೆ, ಅಷ್ಟೊಂದು ಏನಿಲ್ಲ. ಹೇಳಿದ್ಮೇಲೆ ಈ ಥರ ಭಗವಂತನ ಸೀರಿಯಲು ಅಂತ ನನಗೂ ಅನಿಸ್ತು, ಓಕೆ ಏನಂತೆ ಒಂದು ಆಡಿಷನು ಲುಕ್ ಟೆಸ್ಟೋ ಕೊಟ್ಬಿಟ್ಟು ಬರೋಣ ಅಂತ. ಸ್ಟಾರ್ಟಿಂಗ್ ನನಗೂ ಹೋಪ್ಸ್ ಇರಲಿಲ್ಲ ಸೆಲೆಕ್ಟ್ ಆಗ್ತೀನಿ ನಾನು ಅಂತ, ಯಾಕಂದರೆ ಅಷ್ಟು ಜನ ಆಡಿಷನ್ ಕೊಟ್ಟಿದ್ರು ಆ ಕ್ಯಾರೆಕ್ಟರ್ಗೆ.
ಹ್ಮ್. ನಮಸ್ತೆ ಅಂಕಿತಾ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು?
ಆರಾಮಾಗಿದ್ದೀನಿ. ಆದಿತ್ಯ ಅವರು ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಬ್ರೋ, ನೀವು?
ಆರಾಮ ಆರಾಮ. ಸೊ ತುಂಬ ಸಿನಿಮಾ ಮಾಡಿದ್ದೀರಾ, ಈ ಹಿಂದೆನೂ ಮಾಡ್ತಾ ಇರ್ತೀರಾ. ಸೊ ಈ ಸಿನಿಮಾ ಟೀಸರ್ ನೋಡಿದಾಗ ನಮಗೆ ಸ್ಪೆಷಲ್ ಅಂತ ಅನ್ನಿಸ್ತು ರೋಲ್ ಎಲ್ಲ. ಸೊ ಹೆಂಗಿತ್ತು ಏನು ಸಿನಿಮಾ ಬಗ್ಗೆ?
ಖುಷಿ ಆಯಿತು. ನಾನು ಈ ಪಾತ್ರ ಏನು ಪ್ಲೇ ಮಾಡ್ತಾ ಇದ್ದೀನಿ, ನನಗೆ ಫಸ್ಟ್ ಅನ್ಸಿರ್ಲಿಲ್ಲ ಅಂದರೆ ನಾನು ಇದನ್ನು ನಿಭಾಯಿಸ್ಬೋದು ಅಂತ.
ಹ್ಮ್
ಯಾಕಂದರೆ ಇಷ್ಟು ವರ್ಷ ಚೈಲ್ಡ್ ಆರ್ಟಿಸ್ಟಾಗಿ ವರ್ಕ್ ಮಾಡ್ಕೊಂಡು ಬಂದಿದ್ದು, ಆ್ಯಂಡ್ ಈ ಒಂದು ರೋಲು ನಾನು ಇಷ್ಟು ವರ್ಷ ಮಾಡಿದ ಎಲ್ಲ ಕ್ಯಾರೆಕ್ಟರ್ಸ್ಗೂ ತುಂಬ ಡಿಫ್ರೆಂಟ್ ಆಗಿದೆ.
ಹ್ಮ್
ಸೊ ಸ್ಟಾರ್ಟಿಂಗಲ್ಲಿ ನನಗೆ ಆ್ಯಕ್ಚುಲಿ ನಂಬಿಕೆನೇ ಇರಲಿಲ್ಲ ನಾನು ಇದನ್ನು ಮಾಡಬಹುದು, ಈ ಪಾತ್ರನ ನಿಭಾಯಿಸ್ತೀನಿ ಅಂತ.
ಹ್ಮ್
ಬಟ್ ರಂಜಿತ್ ಸರ್ ಅವರು ಕತೆನ ಹೇಳಿದಾಗ ಸೆಟ್ಟಲ್ಲಿ ಕೂಡ ಒಂದೊಂದು ಸೀನ್ ಎಕ್ಸ್ಪ್ಲೇನ್ ಮಾಡಿ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಕೊಟ್ಟಾಗ ಒಂದು ಕೆಲವೊಂದು ಸೀನ್ಸ್ ಎಲ್ಲ ಆದಮೇಲೆ ನನಗೆ ಒಂದು ಸ್ವಲ್ಪ ನಂಬಿಕೆ ಬಂತು, ಓ ಪರವಾಗಿಲ್ಲ ಈ ಕ್ಯಾರೆಕ್ಟರ್ಗೆ ಸೂಟ್ ಆಗೋ ಥರ ಕಾಣಿಸ್ತೀನಿ ಸ್ಕ್ರೀನ್ ಮೇಲೆ ಅಂತ. ಸೊ ಹಾಗೆ
ಆದಿತ್ಯ ಅವರೇ, ನಿಮ್ಮ ಬಗ್ಗೆ ಸ್ವಲ್ಪ.
ಸರ್, ನಂದು ಫಸ್ಟ್ ಫಿಲಮ್ ಇದು.
ಹಾಂ.
ಲೈಕ್ ಚಿಕ್ಕವನಿದ್ದಾಗ ಶಾರ್ಟ್ ಫಿಲಮ್ಸಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಇದು ಫಸ್ಟ್ ಫಿಲಮ್. ಲೈಕ್ ನಮ್ಮ ತಂದೆಯವ್ರಿಗೆ ಬಂದ್ಬಿಟ್ಟು ಈ ಸ್ಟೋರಿ ಅಂದಾಗ ಸರಿ ಆಯಿತು, ಲೈಕ್ ಚೆನ್ನಾಗಿದೆ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡೋದು.
ಹ್ಮ್. ಆ್ಯಕ್ಚುಲಿ ಏನು ಓದ್ತಾ ಇದ್ದೀರಿ ನೀವಿಬ್ಬರು ರಿಯಲ್ ಲೈಫಲ್ಲಿ?
ನಾನು ಇವಾಗ ಸೆಕೆಂಡ್ PUC ಇವಾಗ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್ ಆಯಿತು.
ಹಾಂ
ಓಕೆ ಓಕೆ. ನೀವು?
ನಾನೀಗ ಫಸ್ಟ್ PU.
ಓ, ಒಂದು ವರ್ಷ ಹೆಚ್ಚು ಕಮ್ಮಿ ಐತೆ.
ಹಾಂ
ಸೊ ಈ ಸಿನಿಮಾದಂದರೆ love story cinema. So first time ಕತೆ ಕೇಳಿದಾಗ ಹೆಂಗ ಅನಿಸ್ತು ನಿಮಗೆ? ಇಡೀ ಕತೆ ಕೇಳಿದ್ರ, ನಿಮ್ಮ ಕ್ಯಾರೆಕ್ಟರ್ ಕೇಳಿದ್ರ, ಅಥವಾ ಯಾವ ಥರ?
ಆಲ್ಮೋಸ್ಟ್ ಫುಲ್ ಸ್ಟೋರಿ
ಹಾಂ
ಹ್ಮ್ ಹ್ಮ್
ಹೇಳಿದ್ದಾರೆ ನಮಗೆ. ಫಸ್ಟ್ ಅಪ್ಪನ ಹತ್ರ ಮಾತಾಡಿದ್ದು. ಫಸ್ಟ್ ಹಿಂಗೆ ಹಿಂಗೆ ಅಂತ ಹೇಳಿದಾಗ ಫಸ್ಟ್ ಅಪ್ಪ ಕೂಡ ಅವಳು ಇನ್ನೂ ಚಿಕ್ಕ ಹುಡುಗಿ, ಅವಳಿಗೆ ಈ ಥರ ಹೆಂಗೆ, ಒಂದ್ಸಲ ಡೈರೆಕ್ಟಾಗಿ ನೋಡಿ ಅವಳನ್ನ, ಆಮೇಲೆ ನಿಮಗೆ ಗೊತ್ತಾಗತ್ತೆ ಅಂತ ಅನ್ಸಿದ್ರು.
ಹ್ಮ್ ಹ್ಮ್
ಸೊ ಒಂದ್ಸಲ ಹೋಗಿ ಡೈರೆಕ್ಟಾಗಿ ನೋಡಿ ಮಾತಾಡಿಸ್ಬಿಟ್ಟು ಒಂದು ಸೀನ್ ಕೊಟ್ಟಿದ್ರು. ಅದನ್ನೆಲ್ಲ ಲುಕ್ ಟೆಸ್ಟ್ ಎಲ್ಲ ಆದಮೇಲೆ ಅವ್ರು ಹೇಳಿದ್ರು, ಇಲ್ಲ ಓಕೆ ನಮಗೇನು ಪ್ರಾಬ್ಲಮ್ ಇಲ್ಲ ಅಂತ ಅವ್ರ ಕತೆ ಹೇಳಿದ್ರು.
ಹ್ಮ್
ಕತೆ ಹೇಳಿದ್ಮೇಲೆ ನಮ್ಗೆ ಅನ್ಸಿದ್ದು, ಸೊ ನಾವೇನು ಟೀಸರ್ ನೋಡಿದ್ದೀವಿ ಅದಷ್ಟೇ ಅಲ್ಲ, ಇನ್ನು ಮೂವಿ ತುಂಬ ಇದೆ. ಸುಮ್ಮನೆ ಪಪ್ಪಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗೋಯ್ತು ಕತೆ.
ಹ್ಮ್
ಮೇನ್ ಇದು ನಾವು ಇಷ್ಟು ಬೇಗ ನನಗೆ ಲೀಡ್ ಆಗಿ ಬರೋ ಆಸೆ ಇರಲಿಲ್ಲ, ಇನ್ನೂ ಸ್ವಲ್ಪ ಟೈಮ್ ನೋಡ್ಕೊಂಡು ಮಾಡೋಣ ಅಂತ ಇದ್ದಿದ್ದು.
ಹ್ಮ್
ಬಟ್ ಕತೆ ಅಷ್ಟು ಇಂಪ್ರೆಸಿವ್ ಅಂತ ಅನಿಸ್ತು, ಸೊ ಅದಕ್ಕೆ ಅಂತ ಒಪ್ಕೊಂಡಿದ್ದು.
ಅಷ್ಟೇ.
ಯಾವ ಸಿನಿಮಾ ಅಥವಾ ಯಾವ ಸೀರಿಯಲ್ ನೋಡಿ ನಿಮ್ಮನ್ನು ಅಪ್ರೋಚ್ ಮಾಡಿದ್ದು? ಆ ಥರ ಏನಾದ್ರು ಹೇಳಿದ್ರಾ ಡೈರೆಕ್ಟ್ರು?
ಹಾಗೇನು ಅಂದರೆ ಅವರು ರೆಫರೆನ್ಸ್ ಈ ಥರ ಹೀರೋಯಿನ್ನ ನೋಡ್ತಾ ಇದ್ದೀವಿ ಅಂತ ನಾರ್ಮಲಾಗಿ ಎಲ್ರಿಗೂ ಮೀಟಿಂಗಲ್ಲಿ ಅಲ್ಲಿ ಇಲ್ಲಿ ಕೇಳಿದಾಗ ಒಂದು 3-4 ಜನ ನನ್ನ ಸಜೆಸ್ಟ್ ಮಾಡಿದ್ರು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಪರ್ಟಿಕ್ಯುಲರ್ ಇಂಥ ಮೂವಿ ಸೀರಿಯಲ್ ಅಂತ ಹೇಳಿಲ್ಲ. ಅಂದರೆ ಆವಾಗ ನಾನು ಇನ್ನೂ ಸೀರಿಯಲ್ ಮಾಡ್ತಿರ್ಲಿಲ್ಲ, ಶುರು ಆಗಿರಲಿಲ್ಲ ಜೀ ಕನ್ನಡದಲ್ಲಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಮೂವಿನೇ ಮಾಡಿದ್ದು ನಾನು, ಮೂವಿ ಆದಮೇಲೆ ಸೀರಿಯಲ್ಗೆ ಹೋಗಿದ್ದು. ಸೊ ಆವಾಗ ಸಜೆಷನ್ಸ್ ರೆಫರೆನ್ಸ್ ನನ್ನ ಫೋಟೋ ಎಲ್ಲ ತೋರಿಸಿ ನನ್ನ ಅಪ್ರೋಚ್ ಮಾಡಿದಾಗ ಅವರೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾಡಿದ್ದು.
ಹ್ಮ್ ಹ್ಮ್. ಸಿನಿಮಾದಲ್ಲಿ ಹೇಗಿರುತ್ತೆ ನಿಮ್ಮ ಓವರ್ ಆಲ್ ಕ್ಯಾರೆಕ್ಟರ್? ಏನೇನು ಮಾಡ್ತೀರಾ ಸಿನಿಮಾದಲ್ಲಿ?
ನಂದು ಬಂದ್ಬಿಟ್ಟು ಬರೀ ಓದ್ತಾ ಇರೋ ಹುಡುಗ, ಫುಲ್ ಡೀಸೆಂಟ್ ಹುಡುಗ, ಒಂಥರ ಟಾಪರ್, ಮತ್ತು ಇನ್ನೋಸೆಂಟ್, ಏನಂದರೆ ಏನೂ ಗೊತ್ತಿಲ್ಲ, ಲವ್ ಅಂದ್ರೇ ಏನಂತಾನೆ ಗೊತ್ತಿಲ್ಲ, ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್ ಆಗಿ ಆ ಥರ ಪ್ಲೇ ಆಗ.
ಹ್ಮ್ ಹ್ಮ್ ಹ್ಮ್. ಬಟ್ ಇಷ್ಟೆಲ್ಲ ಇದ್ರೂ ಡೈಲಾಗ್ ಬೇರೆ ಹೊಡಿತೀರಾ, ಲೈನ್ ಹಾಕೋದು ಅದು ಇದು ಅಂತ.
ಅದೆಲ್ಲ ಲೈಕ್ ಹೋಗ್ತಾ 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 ಈ ಹೀರೋಯಿನ್ನಿಂದ ಹಂಗೆ ಮೂವ್ ಆಗುತ್ತೆ.
ಅಂದ್ರೆ ಹುಡುಗಿ ಬಂದ್ಮೇಲೆ ಎಲ್ಲ ಕಲ್ಸ್ಕೊಡ್ತಾರೆ, ಲೈನ್ ಹಾಕೋದು, ಅದು ಹಾಕೋದು, ಇದು ಹಾಕೋದು ಎಲ್ಲ.
ಹಾಂ ಹಾಂ ಹಾಂ.
ಏನ್ ಅಂಕಿತ, ಏನ್ ಹೇಳ್ತಿದ್ರ ಬಗ್ಗೆ?
ಆಯಿಷಾ ನನ್ನ ಕ್ಯಾರೆಕ್ಟರ್ ಹೆಂಗಂದರೆ ತುಂಬ ಬ್ರೇವ್, ಬೋಲ್ಡ್, ಯಾವುದಕ್ಕೂ ಹೆದರಲ್ಲ, ಏನಿದ್ರು ಹಾಗೆ ಹೇಳೋದು, ಯಾವುದಕ್ಕೂ ಹಿಂಜರಿಯಲ್ಲ, ಆ ಥರ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಒಂದು ಎಕ್ಸ್ಟ್ರೋವರ್ಟು ಇಂಟ್ರೋವರ್ಟ್ ಆ ಥರ.
ಹ್ಮ್
ನಿಜ ಮೂವಿಯಲ್ಲಿ ಹೆಂಗೋನೋ ಇಲ್ಲೂ ಹಂಗೇನೆ. ಅಂಕಿತಾ ಆದಿತ್ಯ ಹೆಂಗೆ ಎಕ್ಸ್ಟ್ರೋವರ್ಟ್ ಇಂಟ್ರೋವರ್ಟು ಮೂವಿಯಲ್ಲೂ ಹಾಗೆ ಇದೆ ಆ ಎರಡು ಕ್ಯಾರೆಕ್ಟರು. ಸೊ ಅದೇ ಅವ್ರು ಹೇಳ್ದಂಗೆ ಅವ್ರದ್ದು ತುಂಬ ಇನ್ನೋಸೆಂಟು, ನಾನು ತುಂಬ ಇನ್ನೋಸೆನ್ಸ್ ಇದೆ ನನ್ನಲ್ಲಿ, ಬಟ್ ಅದನ್ನು ಎಲ್ಲಿ ಯಾರಿಗೆ ತೋರಿಸ್ಬೇಕು, ಎಲ್ಲಿ ಹೆಂಗಿರಬೇಕು ಅನ್ನೋದು ಗೊತ್ತಿರತ್ತೆ.
ಹ್ಮ್
ತುಂಬ ಮೆಚೋರ್ಡ್ ಹುಡುಗಿ ಕ್ಯಾರೆಕ್ಟರ್ ನಂದು.
ಹ್ಮ್.
ಹ್ಞೂ.
ಸಿನಿಮಾದಲ್ಲಿ ನಿಮ್ಮಿಬ್ಬರು ಬಿಟ್ರೆ ಯಾರ್ಯಾರಿದ್ದಾರೆ ಬೇರೆ?
ಇನ್ನು ಬಂದ್ಬಿಟ್ಟು ನಮ್ಮ ತಂದೆ ತಾಯಿ ಕ್ಯಾರೆಕ್ಟರು, ಇವ್ರ ತಂದೆ ತಾಯಿ ಕ್ಯಾರೆಕ್ಟರ್ ಒಂದು.
ಹ್ಮ್ ಹ್ಮ್
ನಮಗೆ ಇನ್ನೂ ಒಂದು ಮೇಯ್ನ್ ಆಗಿ ಇನ್ನು ಇಬ್ಬರು ಕ್ಯಾರೆಕ್ಟರ್ ಇದೆ. ಒಂದು ಬಂದ್ಬಿಟ್ಟು ರಮೇಶ ಅಂತ, ಇನ್ನೊಂದು ಬಂದ್ಬಿಟ್ಟು ಸುನೀತಾ ಅಂತ.
ಹ್ಮ್
ರಮೇಶ ಬಂದ್ಬಿಟ್ಟು ನಮ್ಮ ಊರಲ್ಲಿರೋ ದೊಡ್ಡ ಹಿರಿಯರು ಅವ್ರ ಮಗ.
ಹ್ಮ್ ಹ್ಮ್.
ಸುನೀತಾ ಬಂದ್ಬಿಟ್ಟು ಬೇರೆ ಊರಿನ ಅಲ್ಲಿ ಇರೋ ಒಬ್ಳು ಹುಡುಗಿ. ಅವಳು ಬಂದ್ಬಿಟ್ಟು ಇವಳ ಫ್ರೆಂಡು. ರಮೇಶ ಬಂದ್ಬಿಟ್ಟು ನನಗೆ ಫ್ರೆಂಡ್ ಇರೋ ಥರ ಕ್ಯಾರೆಕ್ಟರ್.
ಓಕೆ. ಬಿಟ್ರೆ ಬೇರೆ ಎಷ್ಟು ಕ್ಯಾರೆಕ್ಟರ್ ಬರುತ್ತೆ ಅಂದ್ರೆ, ಈಗ ನೀವಿಬ್ಬರೇ, ನಾನು ಟೀಸರ್ ನೋಡಿದಾಗ ಫುಲ್ಲು ಶುರುನಿಂದ ಎಂಡ್ ತನಕ ನೀವೇ ಇದ್ರಿ.
ಇನ್ ಸೀನ್ ಹಾಂ ಹೌದು.
ಅದು movie full complete movie reveal ಆಗಬಾರ್ದು ಯಾರಿಗೂ. ಇದು ಬಂದ್ಬಿಟ್ಟು ಒಂದು ಲವ್ ಸ್ಟೋರಿ ಅಂತ ಎಲ್ಲರಿಗೂ ಸೆಟ್ ಆಗಬೇಕು ಅಂತ ಇದು ಟೀಸರಲ್ಲಿ. ಟ್ರೇಲರ್ ಇನ್ನ ಬರುತ್ತೆ.
ಹ್ಮ್. ಇಡೀ ಟೀಮ್ ಜೊತೆ ವರ್ಕ್ ಮಾಡಿದ್ದಿಲ್ಲ, ಹೆಂಗಿತ್ತು? ಎಲ್ಲಿ ಶೂಟ್ ಮಾಡಿದ್ದೆ ಆ್ಯಕ್ಚುಲಿ ಅದು?
ಮಡಿಕೇರಿ, ಚಿಕ್ಕಮಗಳೂರು, ಮಡಿಕೇರಿ, ಹಾಂ ಅಲ್ಲಿ ಶೂಟ್ ಆಗಿದ್ದು.
ಚಿಕ್ಕಮಗಳೂರು, ಮೂಡಿಗೆರೆ, ಅಲ್ಲಿ ಆ ಕಡೆ ಸೈಡ್.
ಲೊಕೇಶನ್ಸ್ ಎಲ್ಲ ನಮಗೆ ತುಂಬ ಚೆನ್ನಾಗಿ ಸಿಕ್ಕಿತ್ತು.
ಹ್ಞೂ.
ಅಂದರೆ ಪ್ರತಿಯೊಂದು ಸೀನಲ್ಲೂ ನಮ್ಮದು ಸೀನ್ ಹೇಗಿದೆ ಅದು ತಕ್ಕನಂಗೆ ಲೊಕೇಶನ್ಸ್ ಆಗಿರ್ಬೋದು.
ಹ್ಮ್ ಹ್ಮ್
Movie trailer, probably trailer release ಆದಮೇಲೆ ನೋಡ್ತೀರ ನೀವು, ಪ್ರತಿಯೊಂದು ಲೊಕೇಶನು ಕೂಡ ಅಷ್ಟು ಚೆನ್ನಾಗಿತ್ತು. ಸೊ ನಮ್ಮ ಸೀನ್ಗೆ ಲೊಕೇಶನ್ ಕೂಡ ಅಷ್ಟು ಚೆನ್ನಾಗಿ ಹೆಲ್ಪ್ ಆಯಿತು, ಅಂದರೆ ಅದನ್ನೆಲ್ಲ ನೀಟಾಗಿ ಮಾಡೋದಕ್ಕೆ.
ಲೈಕ್ ಕರೆಕ್ಟಾಗಿ ಅದೇ ಕರೆಕ್ಟ್ ಟೈಮಲ್ಲಿ ಮಳೆ ಬಂತು,
ಹಾಂ
ಓ.
ನಮ್ಮ ಕಲರ್ ಗ್ರೇಡಿಂಗೇ ಬೇಡ, ಇಡೀ ಬ್ಯಾಕ್ಗ್ರೌಂಡ್ ಕಲರ್ ಎಲ್ಲ ಆ ಥರ ಆಯ್ತು ಬಂತು.
ಅಲ್ಲ, ಟೀಸರಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ಓವರ್ ಆಲ್ ನನ್ನ ನೇಚರ್ ಎಲ್ಲ ತುಂಬ ಚೆನ್ನಾಗಿ
ಹಾಂ.
ಹೌದು, ಅದು ಅದ್ರಲ್ಲಿ ಗೊತ್ತಾಗುತ್ತೆ ಕಂಪ್ಲೀಟ್ ಆಗಿ
ಬಂದಿದೆ.
ಹ್ಞೂ.
ಹಳ್ಳಿಯಲ್ಲಿ ಹೆಂಗೆ ಮಕ್ಳಿರ್ತಾರೆ, ಲವ್ ಸ್ಟೋರಿ ಅಂತ ಬಂದಾಗ ಅಂದರೆ ಹೋಗೋ ಜಾಗಗಳು ಹೆಂಗೆ ಹೆಂಗಿರುತ್ತೆ, ಸ್ಪಾಟ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಹುಡುಕಿ ಮಾಡಿದರು.
ಹಳ್ಳಿ ಅಂದ್ರೆ ಇಲ್ಲಿ ಭಾಷೆ ಎಲ್ಲ ಹೆಂಗಿರುತ್ತೆ? ಹಳ್ಳಿ ಭಾಷೆ ಇರುತ್ತಾ ಅಥವಾ ನಾರ್ಮಲ್ ಭಾಷೆ ತರದಾ ಹೆಂಗೆ ಅಂತ?
ಹಾಂ, ಆಲ್ಮೋಸ್ಟ್ ಹಳ್ಳಿ ಭಾಷೆ ಮತ್ತು ನಾರ್ಮಲ್ ಎರಡು ಮಿಕ್ಸ್ಡ್ ಟೈಪ್ ಅಲ್ಲಿದೆ.
ಹ್ಮ್
ಹಳ್ಳಿ ಅಂದರೆ ಅಷ್ಟೊಂದು ಹಳ್ಳಿ ಅಲ್ಲ, ಇಷ್ಟು ಹಾಂ ತುಂಬ ಅಡ್ವಾನ್ಸ್ ಆಗೂ ಇಲ್ಲ, ನಾರ್ಮಲ್ ಹೆಂಗೆ ಕನ್ನಡ ಮಾತಾಡ್ತೀವಿ ಅಷ್ಟೇ ಇದೆ.
ಕಂಪ್ಲೀಟ್ ಹಳ್ಳಿ ಥರನೂ ಇಲ್ಲ, ಹಳ್ಳಿ ಭಾಷೆ ಮಾತ್ರ.
ತುಂಬ ಹಳೆ ಕನ್ನಡ ಆ ಥರ ಎಲ್ಲ ಏನಿಲ್ಲ.
ಹಾಂ,
ಹ್ಮ್ ಸಿನಿಮಾದಲ್ಲಿ ಏನು ಓದ್ತಾ ಇರೋದು ನೀವು? ಅಂದ್ರೆ
ಸಿನಿಮಾಲಿ PUC, First PU ಆ ಥರ.
PU.
ಇಬ್ರು, ನೀವು
ಹಾಂ
ಹಾಂ
ಒಂದು ಕೆಳಗಡೆ ಬಂದಿದ್ದೀರಾ, ಒಂದು ಸ್ಟ್ಯಾಂಡರ್ಡ್.
ಹಾಂ, ಒಂದು ಸ್ಟ್ಯಾಂಡರ್ಡ್ ಕೆಳಗಡೆ ಬಂದಿದೆ.
ಹಾಂ
ಆ್ಯಕ್ಚುಲಿ ತೆಗ್ದಿದ್ದು ಫಸ್ಟ್ PU ಟೈಮಲ್ಲೇ.
ಹಾಂ ಹಾಂ, ನೀವು ಫಸ್ಟ್, ನೀವು ಅವಾಗ SLC ಇದ್ರಿ.
ಹಾಂ 10th.
ಹಾಂ, 10thಲ್ಲಿ.
ಸೊ ಅವಾಗ ಶೂಟಿಂಗ್ ಎಲ್ಲ ಪ್ರಾಬ್ಲಮ್ ಆಗ್ಲಿಲ್ವಾ? ಅಂದ್ರೆ SLC ಅಂದ್ರೆ ಯೂಶಲಿ.
ಅಂದರೆ ಒಳ್ಳೆ ಟೈಮಲ್ಲಿ ಶೂಟ್ ಆಗೋಯ್ತು. ನನಗೆ ಡಿಸೆಂಬರ್ ಕ್ರಿಸ್ಮಸ್ ಹಾಲಿಡೇಸ್ ಏನೋ ಇತ್ತು, ಒಂದು 20 ಡೇಸ್ ಕ್ರಿಸ್ಮಸ್ ಹಾಲಿಡೇ ಇತ್ತು.
ಹ್ಮ್
ಇನ್ನು 10 ಡೇಸ್ ನಾನು ರಜಾ ಹಾಕಿದ್ದೆ ಸ್ಕೂಲ್ಗೆ.
ಹ್ಮ್
30 ಡೇಸಲ್ಲಿ ಆಲ್ಮೋಸ್ಟ್ ಟಾಕಿ ಪೋರ್ಷನ್ಸ್ ಏನೇನಿತ್ತು ಅದ್ರಲ್ಲಿ ಕಂಪ್ಲೀಟ್ ಆಯಿತು. ಆಮೇಲೆ ಮಧ್ಯ ಮಧ್ಯದಲ್ಲಿ ಡೇಟ್ ಎಲ್ಲ ಸಿಕ್ಕಿದಾಗ ಮಾಡಿ ಅಡ್ಜಸ್ಟ್ ಆಯಿತು.
ನಿಮ್ಮ ಸ್ಕೂಲಲ್ಲೆಲ್ಲ ತುಂಬ ಸಪೋರ್ಟಾ?
ನಂದು
ಇವಾಗ ಕಾಲೇಜ್ ಬೇರೆ, ಇಲ್ಲಿ ಎಲ್ಲ ಹೆಂಗೆ ಸಪೋರ್ಟ್?
ಹಾಂ, ಸ್ಕೂಲಲ್ಲಿ ತುಂಬ ಸಪೋರ್ಟ್ ಇತ್ತು ಅಫ್ಕೋರ್ಸ್. ಅಂದರೆ ನಮ್ಮ ಸ್ಕೂಲ್ ಸಪೋರ್ಟ್ ಇಲ್ಲ ಅಂದಿದ್ರೆ ಏನಂದ್ರೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ ನಾನು. ಈ ಥರ ಮೂವಿ ಮಾಡ್ತಾ ಇದ್ದೀನಿ ಅಂದಾಗ ಅವರೇ ಎನ್ಕರೇಜ್ ಮಾಡಿದ್ರು, ಆಯಿತು ಹೋಗಿ ಮಾಡ್ಕೊಂಬಾ, ಸಿಲೆಬಸ್ಸು ಹಾಗೆ ಕಂಪ್ಲೀಟ್ ಮಾಡು ಅಂತ. ನಾನು ಅಲ್ಲೂ ಬುಕ್ಸ್ ತೊಗೊಂಡೋಗಿ ಅಲ್ಲೂ ನನ್ನ ಫ್ರೆಂಡಿಗೆ ಕಾಲ್ ಮಾಡಿಕೊಂಡು ಏನೇನು ಮಾಡ್ಸಿದ್ರು ಇವತ್ತು ಅಂತೆಲ್ಲ ಕೇಳಿಕೊಂಡು ನೋಟ್ಸ್ ಬರ್ಕೊಂಡು, ಅದೇ ಅದು ಒಂದು 6ಗೆ ಪ್ಯಾಕಪ್ ಆಗುತ್ತೆ ಅಂದರೆ ಇನ್ನು 8 ಗಂಟೆ 9 ಗಂಟೆವರೆಗೂ ಏನೂ ಕೆಲಸ ಇರಲ್ಲ. 3-4 ಅವರ್ಸ್ ಬರೀ ಬರ್ಕೊಂಡು ಕೂತ್ಕೊಂಡು ನಾನು ಅಷ್ಟು ಓದಬೇಕು ಓದಬೇಕು ಅಂತ ಇರೋದಕ್ಕೆ ನನ್ನ ಸ್ಕೂಲಲ್ಲಿ ಪರ್ಮಿಷನ್ ಕೊಟ್ಟರು. ಸೊ ಸ್ಕೂಲ್ ಕಡೆಯಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
1.5 ಮಂತ್ ಮೇಲೆ ಬಂಕ್ ಹಾಕಿದ್ದಾಯಿತು. ನಂದು ಕಂಟಿನ್ಯೂಸ್ ಕಾಲೇಜ್ ಇತ್ತು.
ಓ ಹಾಂ ಹಾಂ.
ಎಲ್ಲಿ ಪ್ರಿಪೇಟ್ರಿ ಎಕ್ಸಾಮ್ ಬರ್ದಿಲ್ಲ, ಮಿಡ್ ಟರ್ಮ್ ಎಕ್ಸಾಮ್ ಬರ್ದಿಲ್ಲ, ಒಂದು ಲ್ಯಾಬ್ ಅಟೆಂಡ್ ಮಾಡಿಲ್ಲ, ಏನೂ ಮಾಡಿಲ್ಲ ಕಾಲೇಜಲ್ಲಿ. ಆದರೂ ಅವರು ಪರ್ಮಿಷನ್ ಕೊಟ್ಟರು ನನಗೆ, ಲೈಕ್ ಮೂವಿ ಮಾಡ್ತಾಯಿದ್ದೀನಿ ಅಂತ ಅಂದಿದ್ದಕ್ಕೆ ಪರ್ಮಿಷನ್ ಕೊಟ್ಟರು.
ಹ್ಮ್ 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 ಶೂಟಿಂಗ್ ಎಲ್ಲ ಹೆಂಗಿತ್ತು ನಿಮಗೆ? ಅಂದ್ರೆ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಸೊ ಆಕ್ಟಿಂಗ್ ವೈಸ್ ಆಗಿರ್ಬೋದು, ಹೆಂಗ್ ಮಾಡಿದ್ರೆ, ಹೆಂಗೆ ಡೈರೆಕ್ಟರ್ ಎಲ್ಲ ಹೆಂಗೆ ಹೆಲ್ಪ್ ಮಾಡ್ತಾ ಇದ್ರು ನಿಮಗೆ?
ಹ್ಞೂ. ಡೈರೆಕ್ಟರ್ ಸರ್ ತುಂಬ ಹೆಲ್ಪ್ ಮಾಡಿದ್ರು. ಲೈಕ್ ನನಗೆ ರಾತ್ರಿನೇ ನನಗೆ ಆ ಡೈಲಾಗ್ ಶೀಟ್ಸ್ ಕೊಡ್ತಾಯಿದ್ರು, ಲೈಕ್ ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು, ಲೈಕ್ ವಾಯ್ಸ್ ಮಾಡ್ಯುಲೇಷನ್ಸು ಅದೆಲ್ಲ.
ನೆಕ್ಸ್ಟ್ ಡೇ ಏನಿರುತ್ತೆ ಹಿಂದಿನ ದಿನ ನಿಮಗೆ ಸಿಗ್ತಾ ಇತ್ತು?
Next day
next day ಶೂಟಿಂಗ್ದು dialogues ಎಲ್ಲ ಸಿಗ್ತಾ ಇತ್ತು.
ಹಾಂ,
ಲೈಕ್ ಒಂದೊಂದು ಸರಿ, ಇಲ್ಲಾಂದರೆ ಬೆಳಗ್ಗೆ ಸುಮ್ಮನೆ ಹಿಂಗೆ ಎಪ್ಸಿ.
ಅಂದ್ರೆ ಒಂಥರ ಕ್ವಶನ್ ಪೇಪರ್ ಲೀಕ್ ಆಗಿರೋ ಥರ.
ಹಾಂ,
ನನಗೆ ಅದೇ ನಾನು ಯಾವಾಗಲೂ ಕೇಳಿದ್ರೆ ಅವರು ಮುಂಚೆನೇ ಕಳಿಸಿದ್ರೆ ನನಗೆ ಯಾಕೆ ಇಲ್ಲೇ ಬಂದು ಕೊಡ್ತೀರಾ ಅಂತ. ಅಂದರೆ ಇವರೆಲ್ಲ ಅಟ್ಲೀಸ್ಟ್ ಅಂದರೆ ಡೈಲಾಗ್ಸ್ ಇಬ್ರಿಗೂ ಹಾಗೆ ಇರುತ್ತೆ, ಕೆಲವೊಂದು ತುಂಬ ದೊಡ್ಡ ದೊಡ್ಡದಾಗಿರುತ್ತೆ, ಇನ್ನು ಚಿಕ್ಕ ಚಿಕ್ಕ ನಾರ್ಮಲ್ ಇರುತ್ತೆ. ಇವ್ರು ಆಲ್ಮೋಸ್ಟ್ ನೋಡಿರ್ತಾರಲ್ಲ, ಇವ್ರಿಗೆ ಗೊತ್ತಿರುತ್ತೆ. ನನಗೆ ಅಲ್ಲಿ ಬಂದು ಕೊಡ್ತಾರೆ, ವಾ ಇಷ್ಟು ಹೇಳ್ಬೇಕಾ ಈಗ ಅಂತ, ನೀನು ಹೇಳ್ತೀಯ ಬಿಡಮ್ಮ ಅಂತಾರೆ. ಆದರೂ ಅದು ತಲೆಯಲ್ಲಿ ಕೂರ್ಸ್ಕೋಬೇಕು ತಾನೆ. ನಾನು ಯಾವಾಗಲೂ
ಲೈಕ್ ಸ್ಟಾರ್ಟಿಂಗ್ ಬರೀ ಒಂದು 5-10 ಡೇಸ್ ಮಾತ್ರ ಕೊಟ್ಟಿದ್ದ, ಆಮೇಲೆ ಹಂಗೆ ಹೋಯ್ತು.
ಹ್ಮ್ ಅಂದ್ರೆ ನಿಮ್ಗೆ ಈಗ ಹಿಂದಿನ ದಿನ ಕೊಡ್ತಾ ಇದಾರಲ್ಲ ಡೈಲಾಗ್ಸು, ಅವ್ರಿಗೆ ಫೋನ್ ಗೀನ್ ಮಾಡಿ ಈ ಥರದ್ದು ಇದೆ ನಾಳೆ ಅಂತ ಏನಾದ್ರು ಹೇಳ್ತಾ ಇದ್ರ?
ಹ್ಞೂ.
ಆ ಟೈಮಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರ ನೀವೇನಾದ್ರು?
ಇಲ್ಲ ಇಲ್ಲ ಇಲ್ಲ,
ಹಾಂ
ಫೋನ್ ಏನು ಅಲ್ಲಲ್ಲೇ ಇರ್ತಿದ್ವಿ ನಾವು.
ಅಲ್ಲಿ ನೆಟ್ವರ್ಕೇ ಇಲ್ಲ. ಲೈಕ್ ಪ್ರಾಪರ್ ಕಾರ್ಡ್ ಒಳಗಡೆ ಇರೋ ಥರ
ಹಾಂ
ಹಾಂ, ಒಂದೇ ಸ್ಪಾಟಲ್ಲಿ
ಇದ್ದಿದ್ದು.
ಹಾಂ, ಅಲ್ಲಿಂದ we use to travel ಎಲ್ಲ ಕಡೆ.
ಹೋಮ್ ಸ್ಟೇ ಅಲ್ಲಿ ಇದ್ದಿದ್ದಲ್ವ ನಾವು. ಹಾಂ,
ಹ್ಮ್
ಅದು ಕಾಡ್ ಬೇರೆ, ಒಂಚೂರು ನೆಟ್ವರ್ಕ್ ಇಲ್ಲ, ಏನಿಲ್ಲ, no message, no call, completely full ಅಲ್ಲಿ ಹಂಗಿತ್ತು.
ಹ್ಮ್
ಸೀನ್ ಪೇಪರ್ ಕೊಟ್ಟಾಗಲೇ ನಾವು ಡಿಸ್ಕಸ್ ಮಾಡ್ಬಿಟ್ಟು, ಓ ಇದು ಹಿಂಗೆ ಮಾಡಬೇಕು, ಅದು ಹಿಂಗೆ ಮಾಡಬೇಕು ಅಂತ ರೆಡಿ ಆಗ್ತಿದ್ದಿದ್ದು ನಾವು.
ಹ್ಮ್ ಹ್ಮ್ ಯಾವ್ದಾದ್ರು ಒಂದ್ ಸೀನ್ ಕಷ್ಟ ಆಗಿದ್ದು ಆ ಥರದ್ದು ಇದೆಯಾ? ಇದರಲ್ಲಿ ಲವ್ ಆ ಥರದ್ದೆಲ್ಲ ಬರುತ್ತಲ್ವಾ? ಸೊ
ಹಾಂ,
ಹಾಂ,
ನಿಮ್ಗೆ ಅದನ್ನ ಕನ್ವೆ ಮಾಡಿದ ಏನಾದ್ರು ಕಷ್ಟ ಆ ಥರದ್ದು?
ಕಷ್ಟ ಅಂತ ಆ ಥರ ಏನು ಇರಲಿಲ್ಲ ನಮಗೆ. ಅಂದರೆ ನಾವು ಪ್ರತಿಯೊಂದು ಸೀನೂ ನಾವು ಮಾಡ್ಬೇಕಾದ್ರೆ ಡೈರೆಕ್ಟರ್ ಸರ್ ನಮ್ಗೆ ಅಷ್ಟೊಂದು ಈಸಿ ಮಾಡಿಕೊಡ್ತಿದ್ರು.
ಏನು ಅನಿಸಿಲ್ಲ. ಹ್ಞೂ
ಅಂದರೆ ಕೆಲವೊಂದು ಎಮೋಷನ್ಸ್ ನಮಗೆ ಅರ್ಥ ಆಗಲ್ಲ, ಅಂದರೆ ಅದನ್ನ ಹೆಂಗೆ ಕನ್ವೆ ಮಾಡಬೇಕು ಅಂತ. ಆ ಕ್ಯಾರೆಕ್ಟರಲ್ಲಿ ಹಂಗಿದ್ರು ನಮಗೆ ಗೊತ್ತಾಗಲ್ಲ ಅದು ಹೆಂಗೆ ಹೇಳಬೇಕು ಅಂತ.
ಹ್ಮ್
ಸೊ ಅವಾಗ ಡೈರೆಕ್ಟರ್ ಸರ್ ಬಂದು ಇದು ಹಿಂಗೆ ಹೇಳಿದ್ರೆ ಹಿಂಗೆ ಕನ್ವೆ ಮಾಡಬೇಕು, ಈ ಒಂದು ಜಾನರಲ್ಲಿ ಬರಬೇಕದು ಅಂತ ಅವ್ರು ಅಷ್ಟು ಈಸಿ ಮಾಡಿಕೊಡ್ತಾಯಿದ್ರು.
ಹ್ಞೂ
ಸೊ ನಮಗೆ ಯಾವ ಸೀನು ಕಷ್ಟ ಅಂತ ಅನಿಸ್ಲಿಲ್ಲ.
ಹ್ಮ್
ಇವ್ರಿಗೆ ಪ್ರಾಬಬ್ಲಿ ನನ್ನ ಎತ್ಕೊಳ್ಳೋ ಸೀನ್ ಕಷ್ಟ ಆಗಿರ್ಬೇಕೇನೋ.
ಸರ್, ಬೆಳಗ್ಗೆಯಿಂದ ರಾತ್ರಿ ಒಂದು ಬೆಟ್ಟ ಇದೆ, ದೊಡ್ಡ ಬೆಟ್ಟ ಇದೆ.
ಹಾ ಹಾ
ಮಾರ್ನಿಂಗ್ ಒಂದು 8:30 9 ಓ ಕ್ಲಾಕಿಂದ ಸಾಯಂಕಾಲ 7 ಓ ಕ್ಲಾಕ್ವರೆಗೂ ಎತ್ಕೊಂಡಿರೋದು ಇವಳನ್ನ.
ಬರೀ ಅದೊಂದೇ ಸೀನು
ಅಷ್ಟೊತ್ತು
ಹಾಂ,
ಎತ್ಕೊಂಡು ಬರೋದು. ನನಗೇನಿಲ್ಲ, ನನ್ಗೆ ಆರಾಮು, ನನ್ನ ನಡೆಯೋದೇನೂ ಇಲ್ಲ. ಇವ್ರಿಗೆ ಅದು ಒಂದು ಕಷ್ಟ ಆಗಿರ್ಬೋದೇನೋ.
ಎಷ್ಟು ಕೆಜಿ?
ಆವಾಗ ಎಷ್ಟು 40 50 ಆಟ ಏನಿಲ್ಲ, 50 ಎಲ್ಲ ಇಲ್ಲ ನಾನು.
ಒಂದು 40 sir, 45 50.
ಅಲ್ಲಲ್ಲ, ಅವ್ರು ಸರಿಯಾಗಿ ಹೇಳ್ತಾರೆ, ಯಾಕೆಂದ್ರೆ ಅವ್ರು ಎತ್ಕೊಂಡಿರೋರಲ್ಲ.
ಇಲ್ಲ, ನಾನು ವೇಟ್ ಹಾಕ್ಸಿರ್ಬೇಕಂದ್ರೆ ಇಲ್ಲ, ವೇಯಿಂಗ್ ಸ್ಕೇಲ್ ತೊಗೊಂಬನ್ನಿ.
ಹಾಂ sir, 45
ಅವಾಗ ಇನ್ನೂ ಸಣ್ಣ ಇದೆ ನಾನು, ಆವಾಗ 40 ಇದೆ, ಇವಾಗ ನಾನು 43 ಇದ್ದೀನಿ.
45 50 45 ಅವಾಗ.
ಇಲ್ಲ, ಚಾನ್ಸೇ ಇಲ್ಲ.
ಸರ್, ಇವಳೇ ಅಂದಿದ್ದು 45 kg ಇದೀನಿ, ಎತ್ತಕ್ಕಾಗತ್ತಾ ಅಂತ.
ಹಾಂ ಹಾಂ
ನಾನು ಫಸ್ಟ್ ಅವಾಗ ಕೇಳ್ತೆ, ನಾನು 50 ಇರ್ತೀನಿ, 60 ಅಂತೂ ಇದ್ದೇ ಇರ್ತೀನಿ, ನಿನಗಾಗತ್ತಾ, ಉಫ್ ಅಂದರೆ ಹಾರೋಗ್ತೀನಿ. ಅಂದರೆ ನನಗೆ ಇವ್ರನ್ನ ನೋಡಿದ್ರೆ ಭಯ, ಎತ್ಕೋತಾರ ಇವರು ಅಂತ.
ಮೇ ಬಿ ಉಲ್ಟಾ ಮಾಡ್ಬೇಕಾಗಿತ್ತೇನೋ ಅವರು ಅಂತ.
ಇಲ್ಲ ಇಲ್ಲ ಸರ್, ಪ್ರಾಪರಾಗಿ ಎತ್ಕೊಂಡಿದ್ದೀನಿ.
ಇಲ್ಲ, ಎತ್ಕೋತಾರೆ ಇವ್ರು, ಏನಿಲ್ಲ ಅಂದರೆ ನೋಡಕ್ಕೆ ಹಿಂಗಿದಾರೆ ಅಷ್ಟೇ, ಎತ್ಕೋತಾರೆ. ಆದರೆ ನಾನು ಅವ್ರಿಗೆ ರೇಗಿಸ್ತಿದ್ದಿದ್ದು, ನನಗೆ ಆ್ಯಕ್ಚುಲಿ ಭಯ ಆಗ್ತಿದೆ, ಎತ್ಕೋತೀರಾ ನೀವು ಹಂಗೆ ಹಿಂಗೆ ಅಂತ ನನಗೆ ಭಯ ಇತ್ತು ಸ್ವಲ್ಪ. ಆಮೇಲೆ ಒಂದು 3-4 ಸೀನೆಲ್ಲ ಅಂದರೆ ಶಾರ್ಟ್ಸ್ ಎಲ್ಲ ಆದಮೇಲೆ ಹೋಗ್ಲಿ ಬಿಡು ಅಂತ ಸುಮ್ಮನೆ. ನನಗೇನಿಲ್ಲ, ಇವ್ರಿಗೆ ಅವತ್ತು ಅದೊಂದು ಭಯ ಇತ್ತು, ಬೆಟ್ಟ ಬೇರೆ ಹೆಂಗೆ ಹೆಂಗೆ ಹತ್ಕೊಂಡು ಹೋಗ್ಬೇಕು ಅಂತ.
ಬೀಳ್ಸ್ ಗೀಳ್ಸ್ ಬಿಟ್ರೆ ಅಂತ ಭಯ. ಹಾಂ
ಏನಿಲ್ಲ, ನೀಟಾಗಿ ಎತ್ಕೊಂಡು ಚೆನ್ನಾಗೇ ಇತ್ತು
ಹ್ಮ್ ಟೈಮ್ ಏನಾದರೂ ಹಿಡಿತಾ? ಅಂದ್ರೆ ನೀವಿಬ್ರು ಫಸ್ಟಿಗೆ ಪರಿಚಯ ಆದಾಗ, ಅಂದ್ರೆ ಆ ಫ್ರೆಂಡ್ಶಿಪ್ ಝೋನಿಗೆ ಬರಕ್ಕೆ ಒಂದು ಟೈಮ್ ಬೇಕಾಗುತ್ತೆ.
ಹಾಂ ಸರ್,
ತುಂಬ. ಅಯ್ಯೋ,
ಎಷ್ಟು ದಿನ ಆಯ್ತು?
ಲೈಕ್ ಸ್ಟಾರ್ಟ್ ತುಂಬ ಏನಿಲ್ಲ ಸರ್, ಸ್ಟಾರ್ಟಿಂಗ್ ಒಂದು 3-4 ಡೇಸ್ 5
ನನಗೆ ಅಂದರೆ ನನ್ನ ಕೋ ಸ್ಟಾರ್ಸು ನಾನು ಮಾತಾಡ್ತೀನಿ ಅಂದರೆ ಎಲ್ಲರ ಹತ್ರನೂ ಜಾಸ್ತಿ ಮಾತಾಡಲ್ಲ. ನನ್ನ ಕೋ ಸ್ಟಾರ್ಸ್ ಅಂದರೆ ಅಫ್ಕೋರ್ಸ್ ಇಡೀ ಮೂವಿ ಅವ್ರ ಜೊತೆನೇ ಆ್ಯಕ್ಟ್ ಮಾಡಬೇಕಲ್ಲ, ನಾನು ತುಂಬ ಮಾತಾಡ್ತೀನಿ.
ಹ್ಮ್
ಫಸ್ಟ್ ಟೈಮ್ ಇವ್ರು ನೋಡಿದಾಗ ಫುಲ್ ನನಗೆ ಅಯ್ಯೋ ಮಾತೇ ಆಡಲ್ವಲ್ಲ ಇವರು, ಏನು ಮಾಡೋದು, ಹೆಂಗೆ ಆ್ಯಕ್ಟ್ ಮಾಡೋದು ಅಂತ. ನಾನು ಸ್ಟಾರ್ಟಿಂಗಲ್ಲ ನೀವು ಈ ಡೈಲಾಗ್ ತೊಗೊಳ್ಳಿ, ಇದನ್ನು ನಾನು ಹೇಳ್ತೀನಿ, ಇಷ್ಟೇ ಮಾತಾಡಿದೆ ಇಡೀ ದಿನ ಅಷ್ಟೇ ಮಾತಾಡಿದ್ದು ನಾನು. ಒಂದು ದಿನ ಮಮ್ಮಿಗೆ ಫೋನ್ ಮಾಡಿ ಹೇಳ್ತೀನಿ, ಅಮ್ಮ ಮಾತೇ ಆಡಲ್ಲ ಅಮ್ಮ ಹೀರೋ, ಹೆಂಗಮ್ಮ ಮಾಡೋದು ಅಂತ. ನೆಕ್ಸ್ಟ್ ಡೇ ನೆಕ್ಸ್ಟ್ ಹಂಗೆ ಹೋಗ್ತಾ ಹೋಗ್ತಾ ನಾನು ಹೆಂಗೆ ಅಂದರೆ ಮಾತಾಡ್ಸ್ತೀನಿ, ಆದಷ್ಟು ಮಾತಾಡ್ತೀನಿ. ನನಗೆ ಬಿಟ್ಟರೆ ಗೋಡೆ ಕೂಡ ಮಾತಾಡಿಸೋ ಶಕ್ತಿ ನನಗಿದೆ. ಅದಕ್ಕೆ ಇವ್ರನ್ನ ಮಾತಾಡಿಸಿ ಮಾತಾಡಿಸಿ ಆಮೇಲೆ ಸ್ವಲ್ಪ ಫ್ರೆಂಡ್ಶಿಪ್ ಬಾಂಡ್ ಬಂದು ಆಮೇಲೆ ಮಾಮೂಲಿ ಹಂಗೆ ಫಸ್ಟೆಲ್ಲ ಹೋಗಿ ಬನ್ನಿ, ನೀವು ಆಯಿತಾ ಊಟ ಆಯಿತಾ ಅಷ್ಟೇ ಇದ್ದಿದ್ದು.
ಹ್ಮ್
ಆಮೇಲೆಲ್ಲ ಒಳ್ಳೆ ಬಾಂಡು ಅಷ್ಟೆಲ್ಲ.
ಹೋಗಲು ಬರಲು.
ಹೋಗೋಲೋ ಬಾರೋಲೋ ಅಂತೆಲ್ಲ ಹೇಳಲ್ಲ ನಾನು, ಹೋಗು ಬಾ ಅಷ್ಟೇ ಹೇಳೋದು.
ಹೌದಾ?
ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ಬೇಡ ನೀನು.
ನಿಮ್ಗೆ ಫಸ್ಟಿಗೆ ಅನಿಸ್ತಾ, ಅವ್ರಿಗೆ ಅನಿಸ್ತಂತಾರ ಏನ್ ಮಾತಾಡದೇ ಇಲ್ಲ ಅಂತ ನಿಮ್ಗೆ ಅನಿಸ್ತಾ, ಏನ್ ಮಾತಾಡ್ತಾಳೆ ಗುರುಗಳು ಅಂತ?
ಹಾಂ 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 ಸರ್, ಹಂಗೆ ಹಂಗೆ ಸರ್.
ಹೌದಾ?
ಮತ್ತು ಸುಮ್ಮನೆ ಏನಿಲ್ಲ ಅಂದರೂ ಸುಮ್ಮನೆ
ಏನ್ ಅಂದ್ರೆ ಇವಾಗ ಆ್ಯಕ್ಟ್ ಮಾಡ್ಬೇಕು ತಾನೆ ನಾವು, ಇವ್ರು ಮಾತೇ ಆಡಲ್ಲ ಸುಮ್ಮನೆ ಕೂತಿರ್ತಾರೆ ಅಂದ್ರೆ ಹೋಗ್ಲಿ, ಆ ಸೀನ್ ಮಾಡ್ಬೇಕಾದ್ರೂ ನಮ್ಗೊಂದು ಕ್ಲೋಸ್ ಬಾಂಡ್ ಅಂತ ಇರಬೇಕು.
ಹ್ಮ್
ಮಾತೇ ಆಡಲ್ವಲ್ಲ, ಏನು ಮಾಡಲಿ ಏನು ಮಾಡಲಿ, ನಾನು ತಲೆ ಕೆಡ್ಸ್ಕೊಂಡು ನಾನೇ ಫಿಕ್ಸ್ ಆಗ್ಬಿಟ್ಟೆ, ಪರವಾಗಿಲ್ಲ ಇವ್ರು ಮಾತಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮಾತಾಡ್ಸ್ತಾನೆ ಇರ್ತೀನಿ, ಅಟ್ಲೀಸ್ಟ್ ಅವಾಗಾದ್ರೂ ಮಾತಾಡ್ತಾರೆ ಅಂತ ಮಾತಾಡಿಸ್ಕೊಂಡು
ಸ್ಟಾರ್ಟಿಂಗ್ 2-3 ಡೇಸ್ ಅಷ್ಟೇ.
2-3 ಡೇಸ್ 3 ಡೇಸ್ ಏನು ಮಾತಿಲ್ಲ ಕತೆ ಇಲ್ಲ, ಗುಡ್ ಮಾರ್ನಿಂಗ್, ತಿಂಡಿ ಆಯಿತಾ, ಊಟ ಆಯಿತಾ ಅಷ್ಟೇ.
ಹ್ಞೂ.
ಆಮೇಲೆಲ್ಲ ಮಾಮೂಲಿ ಹೆಂಗೆ ಫ್ರೆಂಡ್ಸ್ ಹೆಂಗಿರ್ತಾರೆ ಹಾಗೆ, ಹೀರೋ ಹೀರೋಯಿನ್ ಥರನೇ ಇರಲಿಲ್ಲ ನಾವು ಅಲ್ಲಿ.
ಹ್ಮ್ ಹ್ಮ್ ಜಗಳ ಆಗಿಲ್ಲ, ಫೈಟ್ ಗೀಟು?
ಅಯ್ಯೋ ತುಂಬ ಅದು ಇನ್ನೇನು ಅಂದರೆ ಸೀರಿಯಸ್ ಜಗಳ ಎಲ್ಲ ಅಲ್ಲ, ನಾರ್ಮಲ್ ಆರ್ಟ್ ಫ್ರೆಂಡ್ಸ್ ಎಲ್ಲ ಹಂಗೆ ಇದು ಮಾಡ್ತಾರೆ.
ತುಂಬಾನಾ?
ಸೀನಲ್ಲೂ ಅಷ್ಟೇ, ಡೈಲಾಗ್ ತೊಗೊಂಡಿಲ್ಲ ಅಂದರೆ ನಾನು ಕರೆಕ್ಟಾಗಿ ಹೇಳಿಲ್ಲ, ಅವ್ರು ಕರೆಕ್ಟಾಗಿ ಹೇಳಿಲ್ಲ, ನಿನ್ನಿಂದಾನೇ ಆಗಿದ್ದು, ನೀನೇ ಎಲ್ಲ ಮಾಡೋದು, ಅದು ಮಾಮೂಲಿ. ಆ್ಯಕ್ಚುಲಿ ರಂಜಿತ್ ಸರ್ ನಮ್ಮನ್ನ ಎಷ್ಟು ಸಹಿಸ್ಕೊಂಡಿದಾರೋ ನಿಜ ಗೊತ್ತಿಲ್ಲ.
ಹಾಂ,
ಅಂದರೆ ನಾವು ಈ ಕಡೆ ಆ್ಯಕ್ಟು ಮಾಡಿಸ್ಬೇಕು, ಈ ಕಡೆ ಸಮಾಧಾನನೂ ಮಾಡಬೇಕು, ಈ ಕಡೆ ನಮ್ಮನ್ನೂ ಕಂಟ್ರೋಲ್ ಮಾಡಬೇಕು. ಅವ್ರಿಗೆ ಆ್ಯಕ್ಚುಲಿ ದೊಡ್ಡ ಟಾಸ್ಕ್ ಅನಿಸುತ್ತೆ.
ಹ್ಮ್ ನಿಮ್ಗೆ ಹೆಂಗಿತ್ತು ಅಂದ್ರೆ ಈ ತರ ಜಗಳ ಆದಾಗೆಲ್ಲ?
ಹೇಗೆ ಜಗಳ ಅಂದರೆ ಅಷ್ಟೊಂದೇ ಆ ಥರ ಇಲ್ಲ, ಸುಮ್ಮನೆ ಲೈಟಾಗಿ
ಸೀರಿಯಸ್ ಜಗಳ ಎಲ್ಲ ಹಾಂ, ಇವಾಗ ನಾವು ಆಡ್ತಿರೋದು ಜಗಳನೇ ಅಷ್ಟೇ, ಅಷ್ಟೊಂದು ಸೀರಿಯಸ್ ಆಗಿ ಜಗಳ ಎಲ್ಲ ಆಡಲ್ಲ ನಾವು.
ಆ ಥರ ಟೈಪಲ್ಲಿ ಅಷ್ಟೇ.
ಹ್ಮ್ ಹ್ಮ್ ಈಗ ಈ ಸಿನಿಮಾದ ಟೀಸರ್ ನೋಡಿದಾಗ ಒಂದು ಅನ್ಸೋದು, ಹುಡ್ಗ ಮತ್ತೆ ಹುಡುಗಿ ಬೇರೆ ಬೇರೆ ಧರ್ಮದ್ದು ಸ್ಟೋರಿ ಏನೋ ಅಂತ.
ಹ್ಞೂ.
ಸೊ ಅದು ಹೆಂಗಿದೆ ಅಂತ, ಅದು ತುಂಬಾ ಕಾಂಟ್ರವರ್ಷಿಯಲ್ ಟಾಪಿಕ್ ತರನೂ ಅನ್ಸುತ್ತೆ ಕೆಲಸ ಎಲ್ಲ.
ಹಾಂ, ಲೈಕ್ ಟ್ರೇಲರಲ್ಲಿ ರಿವೀಲ್ ಆಗುತ್ತೆ ನಿಮ್ಗೆ ಹೆಂಗೆ ಅಂತ ಅಂದ್ಬಿಡು.
ಕಾಂಟ್ರವರ್ಷ್ ಹಾಂ ರಿವೀಲ್ ಆಗತ್ತೆ.
ಹ್ಮ್
ಅದು ಏನು ಅಂದರೆ ಇವಾಗ ನೀವು ಟೀಸರಲ್ಲಿ ನೋಡಿದ್ರೆ ನಿಮ್ಗೆ ಅಷ್ಟು ಏನು ಐಡಿಯಾನೇ ಇರಲ್ಲ ಏನಿದು ಅಂತ.
ಹ್ಞೂ
ನೋಡೋರಿಗೆ ಸಿಂಪಲ್ ಒಂದು love story, teenage love story ಅಷ್ಟೇ ಇರೋದು.
ಹ್ಞೂ
ಕತೆ ಇನ್ನೇನೇನಿದೆ, ಬರೀ ಲವ್ ಸ್ಟೋರಿನ, ಇನ್ನು ಮುಂದೆ ಇನ್ನು ಕಥೆಯಲ್ಲಿ ಇನ್ನೇನೇನು ಆಗ್ಬೋದು ಅನ್ನೋದು ಟ್ರೇಲರಲ್ಲಿ ಗೊತ್ತಾಗತ್ತೆ.
ಹ್ಮ್
ನೆಕ್ಸ್ಟ್ ಮೂವಿ ಬಂದಮೇಲೆ ನೀವು ಇದಕ್ಕೇನು ಅಂದ್ಕೊಂಡಿರ್ತೀರ ಅದು ಟೋಟಲಿ ಡಿಫ್ರೆಂಟಾಗೇ ಇದೆ ಮೂವಿ.
ಹ್ಞೂ.
ಸೊ ನಾರ್ಮಲಾಗಿ ಬರೀ ಒಂದು ಲವ್ ಸ್ಟೋರಿ ಅಂತ ನಾವು ಹೇಳಿದ್ದೀವಿ, ಲವ್ ಸ್ಟೋರಿ ಕೂಡ ಇದೆ, ಅದ್ರ ಜೊತೆ ಬೇರೆ ಟಾಪಿಕ್ಸ್ ಕೂಡ ಇದೆ.
ಹ್ಮ್ ಹ್ಮ್ ಸಾಂಗ್ಸ್ ಎಲ್ಲ ಎಷ್ಟಿದೆ ಸಿನಿಮಾದಲ್ಲಿ?
ಸಾಂಗ್ಸ್ ಸರ್ ಬಂದು ಟೋಟಲ್ 4 ಇದೆ. ಆದರೆ ಮೂವಿಯಲ್ಲಿ ಪ್ಲೇ ಆಗೋದು 3, ಇನ್ನೊಂದು ಬಂದ್ಬಿಟ್ಟು ಲಿರಿಕಲ್ ವೀಡಿಯೋ ಯೂಟ್ಯೂಬಲ್ಲಿ ಬರುತ್ತೆ.
ಹ್ಮ್ ಅಂದ್ರೆ ಪ್ರಮೋಷನಲ್ ಸಾಂಗ್ ತರ.
ಹಾಂ, ಪ್ರಮೋಷನಲ್ ಸಾಂಗ್ ಥರ.
ಹ್ಮ್ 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 ಸೊ ನಿಮ್ಮ ಅಂದ್ರೆ ಈಗ ಯಾವ ಸೀನು ಅಥವಾ ಸಿನಿಮಾದಲ್ಲಿ ನಿಮ್ಗೆ ತುಂಬಾ ರೀಟೇಕ್ಸ್ ತಗೊಂಡಿದ್ದು ಅಥವಾ ಆ ಥರದ್ದು ಏನಾದ್ರು ಆಗಿದ್ದು, ಆ ಥರದ್ದು ಏನಾದ್ರು ಇದೆಯಾ ಸಿನಿಮಾದಲ್ಲಿ ಅಥವಾ?
ಹಾಂ ಸರ್, ಎಷ್ಟೊಂದಿದೆ ಎಲ್ಲ ಆಲ್ಮೋಸ್ಟ್ ಬರೀ ಲೈಕ್ ಒಂದೊಂದು ಸಿಂಗಲ್ ಸಿಂಗಲ್ ಇರೋದು ಚೆನ್ನಾಗೋಯ್ತು, ಜೊತೆಗಿರೋದನ್ನೇ ರೀಟೇಕ್ ರೀಟೇಕ್.
ಅಯ್ಯೋ
ಹ್ಮ್ ಹ್ಮ್
ಹೌದಾ?
ಹ್ಞೂ,
ಏನ್ ಜೊತೆ ಇರೋದು, ನಾನು ಎಷ್ಟು ಹೆಲ್ಪ್ ಮಾಡಿದ್ದೀನಿ ಗೊತ್ತಾ, ಅದೆಲ್ಲ ಹೇಳ್ಬೇಕು ನೀನು.
ಅದಾದ್ಮೇಲೆ ನೀನು ಹಂಗೆ ಮಾಡಿದ್ಯಾ ನಂದು.
ಏನ್ ಆಯ್ತು ಅಂದ್ರೆ ತುಂಬ ರೀಟೇಕ್ಸ್ ಆಗಿದ್ದು ಬಿಸಿಲಲ್ಲಿ ಶೂಟ್ ಮಾಡ್ತೀವಲ್ಲ ಅದು, ಅದಂತೂ ರೀಟೇಕ್
ಹಾಂ, ಅದಕ್ಕೆ ಹಾಂ ಸರ್. ಮತ್ತೆ ಅಲ್ಲಿ ಎಲ್ಲಿ ಬರೀ ಕಾಡಲ್ಲ, ಕುತ್ಕೊಂಡಿದ್ದ ಜಾಗದಲ್ಲೆಲ್ಲ ಹಾವು.
ಹಾಂ ಅದೇ
ಹೌದಾ?
ಹಾಂ, ಅದು ಅವರು ಎಲ್ಲೋ ಬೆಟ್ಟದ ಮೇಲಿದ್ದಾರೆ, ನಾವು ತುಂಬ ಕೆಳಗಡೆ ಇದ್ದೀವಿ, ಅಲ್ಲಿಂದ ಝೂಮ್ ಮಾಡಿ ತೆಗಿತಾ ಇದ್ದಾರೆ.
ಅಯ್ಯೋ ಯಾಕೆ. ಹಾಂ
ಹ್ಮ್ ಹ್ಮ್.
ಮೈಕ್ ಇಟ್ಟಿದ್ದಾರೆ, ಅದು ಅವ್ರು ಕೇಳಿಸ್ತಲ್ಲ, ಹಾವು ಇಲ್ಲೇ ಹಿಂದೆ ಓಡಾಡ್ತಾ ಇದೆ.
ಹಾಂ ನಾ ಇಬ್ಬರೇ
ನೀವಿಬ್ರೇ ಇರೋದಾ?
ಹಾಂ, ಇಬ್ಬರೇ ಇರೋದು.
ಇಬ್ಬರೇ.
ಎದ್ದು ಬರ್ಬೇಕಂದ್ರೆ ಏ ಪರವಾಗಿಲ್ಲ ಅದು ಹೋಗ್ಬಿಡ್ತೀನಿ, ಅಲ್ಲೇ ಕುತ್ಕೊಳ್ಳಿ, ಪೊಸಿಷನ್ ಕರೆಕ್ಟ್ ಆಗಿದೆ ಅಂತ ಆ ಥರ.
ಅದು ಉರಿ ಬಿಸಿಲು, ಅಂದರೆ ಶಾರ್ಟ್ ತುಂಬ ಲಾಂಗ್ ಶಾರ್ಟ್ ಇತ್ತಲ್ಲ, ಅಕ್ಕಪಕ್ಕ ಯಾರೂ ಇರಬಾರ್ದು, ಇಬ್ಬರೇ ಇರೋದು.
ಹ್ಞೂ,
ಬಿಸಿಲಿದ್ರು ನಾವು ಹಾಗೆ ಕೂತಿರ್ಬೇಕು. ಅವಾಗಂತೂ ಲಾಂಗ್ ಶಾರ್ಟ್ ಹೆಂಗೋ ಮಾಡ್ಕೊಂಬಿಟ್ವಿ, ಡೈಲಾಗ್ ಎಲ್ಲ ಡಬ್ಬಿಂಗ್ ನೋಡ್ಕೋಬೋದು ಅಂತ. ಕ್ಲೋಸಿಗೆ ಬಂದಾಗ ಅಂತೂ ಬಿಸಿಲು ಏನು ನೆನಪೇ ಆಗ್ತಿರ್ಲಿಲ್ಲ ಡೈಲಾಗ್ಸ್. ಎಷ್ಟು ಸೈಕಲ್ ಹೊಡೆದ್ವಿ ಅಂದರೆ ನಮಗೂ ಸುಸ್ತಾಗೋಯ್ತು, ಅಲ್ಲಿರೋರು ಎಲ್ರಿಗೂ ಸುಸ್ತಾಗೋಯ್ತು ಆ ಸೀನ್ ಮಾಡೋಷ್ಟರಲ್ಲಿ.
ಹಾವು ಭಯ ಇಲ್ವಾ ನಿಮ್ಗೆ?
ಭಯ ನಂಗೆ ಏನು
ನಂದೇನು ಭಯ ಇಲ್ಲ, ನಂದೇನಿರಲಿಲ್ಲ ಸರ್. ಇವಳು ಒಟ್ಟಿಗೆ ಹಿಡ್ಕೊಂಬಿಡೋದು ಹಾವು ಹಾವು.
ಅಂದರೆ ಇನ್ನೇನು ಆಟ ಆಡ್ತಾರ ಆ ಪಕ್ಕದಲ್ಲಿದ್ರೆ ಅಂದರೆ ಅಷ್ಟು ಅಂದರೆ ಭಯ ಸ್ವಲ್ಪ ಇದೆ, ಅಷ್ಟೊಂದು ಏನಿಲ್ಲ.
ಹಾಂ, ಮತ್ತೆ ಭಯ ಇಲ್ಲ ಅಂದೆ.
ಅದು ಚಿಕ್ಕ ಹಾವೇನು ದೊಡ್ಡದೇನು ಆಗಿದ್ರೆ ಭಯ ಪಡ್ಕೋತಿದ್ದೆ ನಾನು.
ಹಾಂ ಹಾಂ
ನೀವು ಡಬ್ಬಿಂಗಲ್ಲಿ ನೋಡಿದ್ರಾ ಸಿನಿಮಾ?
ಹಾಂ, ಅಂದರೆ ನನ್ನ ಪೋರ್ಷನ್ ಏನಿದೆ ಅಷ್ಟೇ ನೋಡಿದ್ದೀನಿ, ಕಂಪ್ಲೀಟ್ ಸಿನಿಮಾ ನಾನು ನೋಡಿಲ್ಲ.
ಹಾಂ,
ಅಂದರೆ ಫುಲ್ ರೆಡಿ ಆದಮೇಲೆ.
ಹ್ಮ್.
ಸೊ ಇವ್ರು ನೋಡಿರ್ತಾರೇನೋ ಗೊತ್ತಿಲ್ಲ, ಇವ್ರು
ನೋಡಿದ್ದೀರಾ?
ನೋಡಿದ್ದೀನಿ ಸರ್.
ನೋಡಿದ್ದಾರೆ. ಹಾಂ,
ನಿಮ್ಗೆ ಹೆಂಗ ಅನಿಸ್ತು ನೋಡಿದಾಗ ಇಡೀ ಸಿನಿಮಾ?
ಸರ್ ಚೆನ್ನಾಗಿ ಬಂತು, ಚೆನ್ನಾಗಿ ಬಂದಿದೆ.
ಹ್ಮ್. ಅನ್ಕೊಂಡಿದಂಗೆ ಬಂದಿದೆ.
ಹಾಂ ಸರ್, ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ.
ಹಾ.
ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಡೈರೆಕ್ಟರ್ ಸರ್ಗೆ ಅಂತ, ಸರ್ ಹೆಂಗೆ ಬರುತ್ತೆ ಸರ್, ಚೆನ್ನಾಗಿ ಬರುತ್ತಾ ಹಂಗೆ ಹಂಗೆ ಡೈರೆಕ್ಟಾಗಿ ಅಂದ್ಬಿಡ್ತದೆ.
ಹ್ಮ್
ಆದರೆ ಫಿಲ್ಮ್ ನೋಡಾದ್ಮೇಲೆ ಸ್ಯಾಟಿಸ್ಫೈಡ್, ಮೋರ್ ದೆನ್ ಸ್ಯಾಟಿಸ್ಫೈಡ್.
ಹ್ಮ್ ಹ್ಮ್. ಒಂದ್ ಕಡೆ ಸಿನಿಮಾ ಮಾಡ್ತಾ ಇದ್ದೀರಿ, ಇನ್ನೊಂದ್ ಕಡೆ ಸೀರಿಯಲ್ ಕೂಡ ತುಂಬಾ ಪಾಪ್ಯುಲರ್ ಸಿಗ್ತಾ ಇದೆ. ಸೊ ಸೀರಿಯಲ್ ಯಶಸ್ಸಿನ ಬಗ್ಗೆ ಹೇಗೆ ಅನ್ಸುತ್ತೆ?
ಸೀರಿಯಲ್ ತುಂಬ ಖುಷಿ ಇದೆ. ಅಂದರೆ ನನಗೆ ಸ್ಟಾರ್ಟಿಂಗಲ್ಲಿ ಸೀರಿಯಲ್ ಮಾಡಬೇಕು ಅನ್ನೋ ಆಸೆ ಏನೂ ಇರಲಿಲ್ಲ. ಅಂದರೆ ಮೂವೀಸ್ ಏನು ಮಾಡ್ತಾಯಿದ್ದೀನಿ ಇಷ್ಟು ಮಾಡಿಕೊಂಡು ಓದ್ಕೊಂಡು ಹೋಗ್ತೀನಿ ಅಂತ.
ಹ್ಮ್
ಬಟ್ ನಮ್ಮ ಮಮ್ಮಿಗೆ ಆಸೆ ಇತ್ತು, ಜೀ ಕನ್ನಡದಲ್ಲೇ ನಮ್ಮ ಮಗಳು ಒಂದು ಸೀರಿಯಲ್ ಮಾಡಬೇಕು ಅಂತ.
ಹ್ಮ್
ಸೊ ಅದು ಮುಂಚೆ ಎಲ್ಲ ಸೀರಿಯಲ್ ಬಂದಿತ್ತು, ಬಟ್ ನಾವೇ ಜಾಸ್ತಿ ಇದು ಮಾಡಿರಲಿಲ್ಲ. ಬಟ್ bhoomige banda bhagavantha ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು.
ಹ್ಮ್.
ನೀವು ಅಕಸ್ಮಾತ್ ಸೀರಿಯಲ್ ನೋಡಿದ್ರೆ ಎಲ್ಲ ಸೀರಿಯಲಲ್ಲೂ ಬರುವಂತಹ ಕತೆಗಳಲ್ಲ ಅದು.
ಹೌದು.
ನಾರ್ಮಲ್ ಅತ್ತೆ ಸೊಸೆ ಅಥವಾ ಹೀರೋ ಹೀರೋಯಿನ್ ಆ ಥರ ಏನೂ ಅಲ್ಲ. ಅಲ್ಲಿ ನಮ್ಮ ಸೀರಿಯಲಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅವ್ರದ್ದೇ ಆದ ಒಂದು ಅವ್ರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ.
ಹ್ಮ್ ಹ್ಮ್
ಸೊ ಆ ಒಂದೊಂದು ಸ್ಟೋರಿ ಎಲ್ಲ ಅವರು ಹಿಂಗೆ ಹೇಳಿದ್ಮೇಲೆ ಈ ಥರ ಭಗವಂತನ ಸೀರಿಯಲು ಅಂತ ನನಗೂ ಅನಿಸ್ತು, ಓಕೆ ಏನಂತೆ ಒಂದು ಆಡಿಷನು ಲುಕ್ ಟೆಸ್ಟೋ ಕೊಟ್ಬಿಟ್ಟು ಬರೋಣ ಅಂತ.
ಹ್ಮ್
ಸ್ಟಾರ್ಟಿಂಗ್ ನನಗೂ ಹೋಪ್ಸ್ ಇರಲಿಲ್ಲ ಸೆಲೆಕ್ಟ್ ಆಗ್ತೀನಿ ನಾನು ಅಂತ, ಯಾಕಂದರೆ ಅಷ್ಟು ಜನ ಆಡಿಷನ್ ಕೊಟ್ಟಿದ್ರು ಆ ಕ್ಯಾರೆಕ್ಟರ್ಗೆ.
ಹ್ಮ್
ಸೆಲೆಕ್ಟ್ ಆದಮೇಲೆ ನನಗಂತೂ ಫುಲ್ ಖುಷಿ ಆಯಿತು.
ಹ್ಮ್
ಫಸ್ಟ್ ಸೀರಿಯಲೇ ನಾನು ಒಂದು ಒಳ್ಳೆ ಸೀರಿಯಲ್ ಒಂದು ಒಳ್ಳೆ ಚಾನಲಲ್ಲಿ ಮಾಡ್ತಾಯಿದ್ದೀನಿ ಅಂತ. ಈಗ ಜನ ಎಲ್ಲರೂ ನೋಡಿ ಗುರ್ತಿಸ್ತಾ ಇದ್ದಾರೆ, ಎಲ್ಲರೂ ಹೋಗಿದ ಕಡೆ ಎಲ್ಲ ಪ್ರಣಿ ಪ್ರಣಿ ಅಂತಲೇ ಮಾತಾಡಿಸ್ತಾರೆ.
ಹ್ಮ್.
ಸೊ ಖುಷಿ ಇದೆ.
ಸೀರಿಯಲ್ಗೂ ಸಿನಿಮಾಗೂ ಹೆಂಗ್ ಅನ್ಸುತ್ತೆ? ಅಂದ್ರೆ ಸಿನಿಮಾಗಿಂತ ಸೀರಿಯಲ್ಲು ತುಂಬ ಮನೆ ಮನೆಗೆ ರೀಚ್ ಆಗ್ಬಿಡುತ್ತಲ್ಲ.
ಹೌದು.
ಎಷ್ಟೋ ಆರ್ಟಿಸ್ಟ್ಗಳು, ಸಿನಿಮಾ ಆರ್ಟಿಸ್ಟ್ಗಳು ಗೊತ್ತಿರಲ್ಲ ಕೆಲವೊಬ್ಬರಿಗೆ, ಹಳ್ಳಿ ಹಳ್ಳಿಗೂ ರೀಚ್ ಆಗ್ಬಿಟ್ಟಿರ್ತಾರೆ ಸೀರಿಯಲ್ ಅವರು.
ಹೌದು.
ಸೊ ಅದ್ರ ಬಗ್ಗೆ?
ಸೀರಿಯಲ್, ಹೌದು. ಸೀರಿಯಲ್ ಮಾಡೋರ್ಗೆ ಏನಂದರೆ ಪಾಪ್ಯುಲಾರಿಟಿ ಬೇಗ ಸಿಕ್ಬಿಡತ್ತೆ. ಅಂದರೆ ಈಗ ಹುಡುಗರು ಪ್ರಾಬಬ್ಲಿ ಸೀರಿಯಲ್ ನೋಡಲ್ಲ, ಬಟ್ ಕೆಲವರು ಏನಿದ್ದಾರೆ ಆಂಟಿ ಅಂಕಲ್ ಮತ್ತು ಅಜ್ಜಿದಿರೆಲ್ಲ ಹಳ್ಳಿ ಕಡೆ ಆಗಿರಲಿ ಸಿಟಿ ಆಗಿರಲಿ ಪ್ರತಿಯೊಬ್ಬರು ಸೀರಿಯಲ್ ನೋಡ್ತಾರೆ. ಸೊ ಆವಾಗ ರೀಚ್ ಚೆನ್ನಾಗಿ ಹಾಕ್ತೀವಿ ಆ್ಯಂಡ್ ಕ್ಯಾರೆಕ್ಟರ್ನ ತುಂಬ ಮನ್ಸಿಗೆ ತೊಗೊಂಡ್ಬಿಡ್ತಾರೆ ಅವರು. ನಮ್ಮನ್ನ ಸೀರಿಯಲಲ್ಲಿ ಹೆಂಗೆ ನೋಡ್ತಾರೆ, ನಾವು ರಿಯಲಲ್ಲೂ ಹಾಗೆ ಇದ್ದೀವಿ ಅನ್ನೋ ಇದೇ ಇರತ್ತೆ ಅವ್ರಿಗೆ. ನಾನು ಎಲ್ಲೋದ್ರು ಹಾ ಹೌದು, ಪ್ರತಿಯೊಂದು ಕಡೆ ಹೋದಾಗ ಶಿವಪ್ರಸಾದ್ ಮಗಳು ಶಿವಪ್ರಸಾದ್ ಮಗಳು ಅಂತಾರೆ.
ಆ ಥರ ಯಾರಾದರೂ ಬಂದು ಹೇಳಿರೋದು ಆ ಥರ ಆಗಿದೆಯಾ?
ಪ್ರನೀ ನೀನು ಈ ಥರ ಎಲ್ಲ ಬಟ್ಟೆ ಹಾಕೋತೀಯ ಅಂತ ಎಷ್ಟೊಂದು ಜನ ಕೇಳಿದ್ದಾರೆ ನನಗೆ. ಅಂದರೆ ನಾನು ಅಲ್ಲಿ ಬರೀ ಚೂಡಿ ಹಾಕೊಂಡಿರ್ತೀನಿ, ನಾನು ಆಚೆ ಹಿಂಗೆ ಹೋದಾಗ ನೀನು ಹಿಂಗೆಲ್ಲ ರೆಡಿ ಆಗ್ತೀಯಾ ಅಂತ ತುಂಬ ಮನ್ಸಿಗೆ ತೊಗೊಂಬಿಟ್ಟಿದ್ದಾರೆ.
ಓಕೆ.
ಅಜ್ಜಿದಿರ್ಗ ಅವ್ರಿಗೆಲ್ಲ ಅಷ್ಟು ಗೊತ್ತಿರಲ್ಲ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ತುಂಬ ಇಷ್ಟ. ಅಂದರೆ ಭಗವಂತನ ವಾಕ್ಯಗಳು ಅದರಲ್ಲೆಲ್ಲ ಏನೇನು ಬರತ್ತೆ ಅದನ್ನು ತುಂಬ ಜನ ಇಷ್ಟಪಡ್ತಿದ್ದಾರೆ.
ಸೊ ಫೈನಲಿ ಈಗ ಸಿನಿಮಾ ಯಾವಾಗ ಟ್ರೈಲರ್ ಬರುತ್ತೆ, ಸಿನಿಮಾ ಯಾವಾಗ ರಿಲೀಸು?
ಸಿನಿಮಾ ನೋಡ್ತಾ ಇದೆ ಸರ್, 14 21st ಹಂಗೆ ಪ್ಲ್ಯಾನ್ ಮಾಡ್ತಾ ಇದೆ. 14th,
June.
June ಇದೇ ತಿಂಗಳು.
ಹಾಂ, ಈ ಜೂನ್. ಯಾ, ಅದೇ ಇದೇ ತಿಂಗಳು ರಿಲೀಸ್ ಆಗುತ್ತೆ ಅಂತ.
ಸೊ ಫೈನಲ್ ಆಗಿ ಈಗ ಆಡಿಯನ್ಸ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ನೀವು ಸಿನಿಮಾ ಬಗ್ಗೆ, Kaagada ಬಗ್ಗೆ?
ಎಲ್ಲರೂ ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಹಿಂದೂ ಮುಸ್ಲಿಂ ಟಾಪಿಕ್ ಇಟ್ಕೊಂಡು ಅದು ನಮ್ಮ ಚೈಲ್ಡ್ಹುಡ್, ನಮ್ಮ ಟೀನೇಜ್ ಲವ್ ಸ್ಟೋರಿ ಟೈಪ್ ತೋರಿಸ್ಕೊಂಡು ಹೋಗಿದ್ದಾರೆ.
ನೀವು Ankita?
ಅದೇ Kaagada ಅನ್ನೋದ್ರಲ್ಲೇ ಗೊತ್ತಾಗತ್ತೆ ಏನು ಅಂತ. ಅದೇ ಹೇಳ್ದಂಗೆ 2005 ಜಾಸ್ತಿ ಸೋಷಿಯಲ್ ಮೀಡಿಯಾ ಏನೂ ಇಲ್ಲದೆ ಇರ್ಬೇಕಾದ್ರೆ ಟೀನೇಜ್ ಲವ್ ಆದರೆ ಹೆಂಗೆ ಒಬ್ರನ್ನೊಬ್ರು ಕಮ್ಯುನಿಕೇಟ್ ಮಾಡ್ತಾರೆ ಅನ್ನೋವಂತಹ ಒಂದು ಕಾನ್ಸೆಪ್ಟ್ ಇದು.
ಹ್ಞೂ
ಅದೇ ಅವ್ರು ಹೇಳ್ದಂಗೆ ಒಂದು ಹಿಂದೂ ಮುಸ್ಲಿಂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಾಗತ್ತೆ, ಏನೇನೆಲ್ಲ ಮೂವಿಯಲ್ಲಿ ಇದೆ ಅನ್ನೋದು ನಿಮ್ಗೆ ಟ್ರೇಲರ್ ನೋಡಿದಾಗ, ಮೂವಿ ನೋಡಿದಾಗ ಗೊತ್ತಾಗತ್ತೆ. ನಾನು ನಿಮಗೆ ಹೇಳ್ತೀನಿ, ನಿಮಗೆ ಮೂವಿ ನೋಡಿದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ನ ನಾವು ರೀಚ್ ಮಾಡ್ತೀವಿ ಅನ್ನೋ ನಂಬಿಕೆ ನನಗಿದೆ.
ಹ್ಞೂ
ಸೊ ಅತಿ ಶೀಘ್ರದಲ್ಲಿ ನಮ್ಮ ಮೂವಿ ರಿಲೀಸ್ ಆಗುತ್ತೆ. ಎಲ್ಲ ಆಡಿಯನ್ಸ್ ತಪ್ಪದೆ ಬಂದು ನಮ್ಮ ಚಿತ್ರನ ಚಿತ್ರಮಂದಿರದಲ್ಲೇ ನೋಡಬೇಕು, ಕನ್ನಡ ಚಿತ್ರನ ಬಳಸಬೇಕು, I mean ಬೆಳೆಸಬೇಕು.
ಹಾಂ,
Thank you,
Thank you, thank you so much, all the best,
thank you sir.
thank you,
ಒಳ್ಳೇದಾಗಲಿ ಇಬ್ರಿಗೂ.
ಹಾಂ.
thank you.